ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಬರೆದಿಟ್ಕೊಳ್ಳಿ ಅನ್ನೋ ಮಾತು ಈಗ ಔಟ್ಡೇಟೆಡ್. ಸೊ ಲೇಟೆಸ್ಟ್ ಟ್ರೆಂಡ್ ಪ್ರಕಾರ ಹೇಳೋದಾದ್ರೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ಅಥವಾ ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ. ಎಸ್, ಈ ಸಲ ತಮಿಳ್ನಾಡಲ್ಲಿ ಅಣ್ಣಾಮಲೈ ಅನ್ನೋ ಸುಂಟರಗಾಳಿ D M K alias Dravida Munnetra Kazhagam ಪಕ್ಷದ ಎಲ್ಲ ಲೆಕ್ಕಾಚಾರಗಳನ್ನ ತಲೆ ಕೆಳಗು ಮಾಡಿ ಹಾಕತ್ತೆ. ಅಷ್ಟೇ ಅಲ್ಲ, ಇಡೀ ರಾಷ್ಟ್ರ ರಾಜಕಾರಣ ಒಂದು ಸಲ ತಮಿಳ್ನಾಡಿನ ಕಡೆ ತಿರುಗಿ ನೋಡೋ ಹಾಗಿರುತ್ತೆ ಈ ಸಲದ ಲೋಕಸಭಾ ಚುನಾವಣೆಯ ರಿಸಲ್ಟ್. ಈ ಮಾತನ್ನ ನಾವು ಜಸ್ಟ್ ಅಣ್ಣಾಮಲೈ ಭಾಷಣಗಳನ್ನ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋ ಜನಸಾಗರದ ವಿಡಿಯೋಗಳನ್ನ ನೋಡಿ ಹೇಳ್ತಾ ಇಲ್ಲ. ನಾವು ಈ ಭವಿಷ್ಯ ನುಡಿತಾ ಇರೋದಕ್ಕೆ ಕಾರಣ ಪುದಿಯ ತಲೈಮುರೈ ನೀಡಿರೋ ಸರ್ವೆ ರಿಪೋರ್ಟ್. ಹೌದು ವೀಕ್ಷಕರೇ, ನಾವು ಪುದಿಯ ತಲೈಮುರೈ ಎಂಬ ಪ್ರತಿಷ್ಠಿತ ಸುದ್ದಿವಾಹಿನಿ ಮಾಡಿರೋ ಸಮೀಕ್ಷೆಯನ್ನ ನೋಡಿದ ಮೇಲೆ, ಅದನ್ನ ವಿಶ್ಲೇಷಣೆ ಮಾಡಿದ ಮೇಲೆ ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀವಿ, ಈ ಸಲ ತಮಿಳ್ನಾಡಲ್ಲಿ ಬಿಜೆಪಿ ಕಮಾಲ್ ಮಾಡೋದು ಖಚಿತ. ಈ ಸಲ ಮೋದಿ ಮ್ಯಾಜಿಕ್ ಜೊತೆಗೆ ಅಣ್ಣಾಮಲೈ ಎಂಬ ರಿಯಲ್ ಮಣ್ಣಿನ ಮಗನ ಹವಾ ಇಡೀ ತಮಿಳ್ನಾಡಿನ ರಾಜಕೀಯ ಚಿತ್ರಣನ ಬದಲಾಯಿಸೋದು ಗ್ಯಾರಂಟಿ ಆಗಿದೆ. ಪುದಿಯ ತಲೈಮುರೈ ತಮಿಳ್ನಾಡಿನ ಬಹಳ ರೆಪ್ಯೂಟೆಡ್ ಸುದ್ದಿವಾಹಿನಿ. ಅತ್ಯುತ್ತಮ ಮತ್ತು ವಸ್ತುನಿಷ್ಠ ರಾಜಕೀಯ ವಿಶ್ಲೇಷಣೆಯಿಂದ ಈ ವಾಹಿನಿ ಹೆಸರು ಮಾಡಿದೆ. ವಿಧಾನಸಭಾ ಚುನಾವಣೆ ಇರಲಿ, ಲೋಕಸಭಾ ಚುನಾವಣೆ ಇರಲಿ, ಲೋಕಲ್ ಬಾಡಿ ಚುನಾವಣೆ ಇರಲಿ, ಈ ಸುದ್ದಿ ಸಂಸ್ಥೆ ನಡೆಸೋ ಸಮೀಕ್ಷೆ ಹಾಗೂ ನೀಡೋ ನಂಬರ್ಸ್ ಆಲ್ಮೋಸ್ಟ್ ಆಲ್ಮೋಸ್ಟ್ ಅಕ್ಯುರೇಟ್ ಆಗಿರುತ್ತೆ. ಈ ತಂಡ ನಡೆಸೋ ಸಮೀಕ್ಷೆ ಹಾಗೂ ವರದಿಗೋಸ್ಕರ ರಾಜ್ಯ ಮತ್ತು ದೇಶ ಕಾಯ್ತಾ ಇರುತ್ತೆ. ಹೀಗಾಗಿ ಈಗ ಪುದಿಯ ತಲೈಮುರೈ ಕೊಟ್ಟಿರೋ ನಂಬರ್ಗಳಿಂದ ಡಿ ಎಂ ಕೆ ಪಕ್ಷ ಅಕ್ಷರಶಃ ಶಾಕ್ಗೊಳಗಾಗಿದೆ. ವೀಕ್ಷಕರೇ, ಅಣ್ಣಾಮಲೈ ಈಗಾಗಲೇ ಎನ್ ಮಣ್ ಎನ್ ಮಕ್ಕಳ ಪಾದಯಾತ್ರೆ ಮೂಲಕ ಇಡೀ ತಮಿಳುನಾಡಿನ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಉದ್ದಗಲಕ್ಕೂ ಓಡಾಡಿ ಅಪಾರವಾದ ಜನಪ್ರಿಯತೆಯನ್ನ ಗಳಿಸ್ಕೊಂಡಿದ್ದಾರೆ. ಜಸ್ಟ್ ಆರು ತಿಂಗಳ ಹಿಂದೆ ಅಣ್ಣಾಮಲೈ ಅವರನ್ನ ಬಹಳ ಕ್ಯಾಶುಯಲ್ ಆಗಿ ನೋಡ್ತಾ ಇದ್ದ ಡಿ ಎಂ ಕೆ ಈಗ ನಿದ್ದೆಯಲ್ಲಿ ಅವರ ಹೆಸರು ಕೇಳಿದ್ರು ಬೆಚ್ಚಿ ಎದ್ದು ಕೂರ್ತಾ ಇದೆ. ಇದು ಅಣ್ಣಾಮಲೈ ಸೃಷ್ಟಿ ಮಾಡಿರೋ ಸಂಚಲನ. ಇದರ ಜೊತೆಯಲ್ಲಿ ಈಗಾಗಲೇ ರಾಮ ಮಂದಿರ ನಿರ್ಮಾಣ ಮತ್ತು ಮೋದಿಜಿ ದೇಶದಲ್ಲಿ ಮಾಡಿರೋ ಅಭಿವೃದ್ಧಿ ಕೆಲಸಗಳಿಂದ ಹಿಂದೂಗಳು ಮತ್ತು ಎಜುಕೇಟೆಡ್ ವೋಟರ್ಗಳು ಬಿಜೆಪಿಗೆ ಮಾರು ಹೋಗಿದ್ದಾರೆ.
ಇಂಥ ಪರಿಸ್ಥಿತಿನ ತಮಿಳುನಾಡಿನ ರಾಜಕೀಯ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವರು ವಿಜಯ್, ಅಜಿತ್, rajnikanth ಹೀಗೆ ಸಿನಿಮಾ ಆಕ್ಟರ್ಗಳ ಬಗ್ಗೆ ಒಂದು ಸಣ್ಣ ಭಯ ಇಟ್ಕೊಂಡಿದ್ರು. ಅವರನ್ನ ಟ್ಯಾಕಲ್ ಮಾಡೋದಕ್ಕೆ ಸ್ಟ್ರಾಟರ್ಜಿಯನ್ನು ಸಿದ್ಧಪಡಿಸ್ಕೊಂಡಿದ್ರು. ಆದರೆ ಔಟ್ ಆಫ್ ಸಿಲೆಬಸ್ ಅನ್ನೋ ಹಾಗೆ ಅಣ್ಣಾಮಲೈ ಬಂದ್ಬಿಟ್ರು. ಈಗ ಡಿ ಎಂ ಕೆಗಾಗ್ಲಿ ಇಂಡಿಯಾ ಅಲಯನ್ಸ್ಗಾಗ್ಲಿ ಅಣ್ಣಾಮಲೈ ಅವರನ್ನ ಎದುರಿಸೋದಕ್ಕೆ ಯಾವ ಅಸ್ತ್ರ ಕೂಡ ಇಲ್ಲದೆ ಇರೋ ಹಾಗಾಗಿದೆ. ವೀಕ್ಷಕರೇ, ನಾವು ಇಷ್ಟೊಂದು ಹೇಳ್ತಾ ಇರೋದು ನೋಡಿ ನಿಮಗೆ ಸರ್ವೆ ಬಗ್ಗೆ ಕ್ಯೂರಿಯಾಸಿಟಿ ಹುಟ್ಟಿರಬಹುದು. ಅಷ್ಟೇ ಅಲ್ಲ, ಬಿ ಜೆ ಪಿ ತಮಿಳ್ನಾಡನ್ನ ಕ್ಲೀನ್ ಸ್ವೀಪ್ ಮಾಡುತ್ತಾ ಅಂತ ನೀವು ಕೇಳಬಹುದು. ಇಲ್ಲ, ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಅಂಥ ದೊಡ್ಡ ಪವಾಡ ನಡೆಯೋದಿಲ್ಲ. ತಮಿಳ್ನಾಡನ್ನ ಕ್ಲೀನ್ ಸ್ವೀಪ್ ಮಾಡೋದಿರ್ಲಿ, ಡಿ ಎಂ ಕೆಗಿಂತ ಹೆಚ್ಚಿನ ಸೀಟ್ ಕೂಡ ಬಿ ಜೆ ಪಿಗೆ ತಗೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾದ್ರೆ ಅಣ್ಣಾಮಲೈ ಹವಾ, ಅಣ್ಣಾಮಲೈ ಸುನಾಮಿ ಅನ್ನೋದ್ರ ಅರ್ಥ ಏನು? ಇದು ನಿಮ್ಮ ಪ್ರಶ್ನೆ ಅಲ್ವಾ ವೀಕ್ಷಕರೇ? ತಮಿಳ್ನಾಡಿನ ರಾಜಕಾರಣ ತುಂಬ ವಿಚಿತ್ರ. ನಾವು ಇತಿಹಾಸದಲ್ಲಿ ಈ ಥರದ ಸಂಚಲನಗಳನ್ನು ಬಹಳ ಸಲ ನೋಡಿದ್ದೀವಿ. ಆದರೆ ಅವೆಲ್ಲ ಯಾವತ್ತೂ ವೋಟ್ಗಳಾಗಿ ಸೀಟ್ಗಳಾಗಿ ಕನ್ವರ್ಟ್ ಆಗಿದ್ದೇ ಇಲ್ಲ. ಎಲೆಕ್ಷನ್ಗೂ ಮೊದಲು ಏನೇ ನಡೆದ್ರೂ ಎಲೆಕ್ಷನ್ ರಿಸಲ್ಟ್ ಮಾತ್ರ ಡಿ ಎಂ ಕೆ ಅಥವಾ A I A D M K ಇವೆರಡೇ ಪಕ್ಷಗಳ ಸ್ವತ್ತಾಗಿರ್ತಾ ಇತ್ತು. ಮೊದಲನೇ ಸ್ಥಾನ ಡಿ ಎಂ ಕೆ ತಗೊಂಡ್ರೆ second place Anna D M K. ಒಂದು ವೇಳೆ Anna D M K number one ಪ್ಲೇಸಲ್ಲಿದ್ದರೆ number two ಪ್ಲೇಸಲ್ಲಿ ಡಿ ಎಂ ಕೆ. ಕಾಂಗ್ರೆಸ್ ಒಂದೋ ಎರಡೋ ಸೀಟ್ ಗೆಲ್ತಾ ಇತ್ತು. ಬಿ ಜೆ ಪಿ ಯಾವತ್ತಿಗೂ ಇಲ್ಲಿ ಝೀರೋನೇ. ತಮಿಳ್ನಾಡು ಅನ್ನೋದು ದ್ರಾವಿಡ ಪಕ್ಷಗಳ ಭದ್ರಕೋಟೆ. ಆದರೆ ಈ ಐದು ವರ್ಷಗಳಲ್ಲಿ ತಮಿಳುನಾಡಿನ ಮೈಂಡ್ಸೆಟ್ನಲ್ಲಿ ದೊಡ್ಡ ಬದಲಾವಣೆ ಕಾಣ್ತಾ ಇದೆ. ಜೊತೆಗೆ ಅಣ್ಣಾಮಲೈ ಎಫೆಕ್ಟ್ ಅನ್ನೋದು ಈ ಒಂದು ವರ್ಷದಲ್ಲಿ ಎಲ್ಲನೂ ಬದಲಾಯಿಸಿದೆ. ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್ ಪ್ರಶಾಂತ್ ಕಿಶೋರ್ ಇತ್ತೀಚೆಗೆ ಹೇಳಿದರು, ಬಿಜೆಪಿ ಈ ಸಲ ತಮಿಳುನಾಡಲ್ಲಿ ಡಬಲ್ ಡಿಜಿಟ್ ವೋಟ್ ಶೇರ್ ಪಡ್ಕೊಳ್ಳುತ್ತೆ ಅಂತ. ಸುಮಾರು ಹನ್ನೊಂದು ಪರ್ಸೆಂಟ್ ವೋಟ್ ಶೇರ್ ಬಿಜೆಪಿಗೆ ಬರುತ್ತೆ ಅಂತ ಪ್ರಶಾಂತ್ ಹೇಳಿದಾಗ ಆ ಹೇಳಿಕೆನೇ ಎಲ್ಲರೂ ಹುಬ್ಬೇರಿಸೋ ಹಾಗೆ ಮಾಡಿತ್ತು. ಯಾಕಂದರೆ ತಮಿಳ್ನಾಡಲ್ಲಿ ಇಲ್ಲಿವರೆಗೂ ಬಿಜೆಪಿಯ ವೋಟ್ ಶೇರ್ ಐದು ಪರ್ಸೆಂಟ್ ಕೂಡ ಟಚ್ ಆಗ್ತಾ ಇರಲಿಲ್ಲ. ಆದರೆ ಪ್ರಶಾಂತ್ ಕಿಶೋರ್ ಅವರ ಲೆಕ್ಕಾಚಾರನ ಕೂಡ ಮೀರಿ ಬಿಜೆಪಿ ಬೆಳೆದಿದೆ ಅಂತ ಪುದಿಯ ತಲೆಮುರೈ ಹೇಳ್ತಾ ಇದೆ. ಎಸ್ ವೀಕ್ಷಕರೇ, ಪುದಿಯ ತಲೆಮುರೈ ಅನಾಲಿಸಿಸ್ ಪ್ರಕಾರ ತಮಿಳ್ನಾಡಲ್ಲಿ ಬಿಜೆಪಿಯ ವೋಟ್ ಶೇರ್ ಈ ಸಲ ಇಪ್ಪತ್ತು ಪರ್ಸೆಂಟ್ ತನಕ ಹೋಗೋದು ಖಚಿತವಾಗಿದೆ. ಅದೇ ರೀತಿ ಡಿ ಎಂ ಕೆಯ ವೋಟ್ ಶೇರ್ ಫಾರ್ಟಿ ಪ್ಲಸ್ನಿಂದ ಮೂವತ್ತರ ಆಸುಪಾಸಿಗೆ ಕುಸಿಯೋ ಲಕ್ಷಣ ಕಾಣ್ತಾ ಇದೆ. ಎರಡನೇ ಸ್ಥಾನದಲ್ಲಿ ಇರ್ತಾ ಇದ್ದ A I A D M K ಇದೇ ಮೊದಲ ಬಾರಿಗೆ ಬಿಜೆಪಿಗೆ ಸೆಕೆಂಡ್ ಪ್ಲೇಸ್ ಬಿಟ್ಕೊಟ್ಟು ಮೂರನೇ ಸ್ಥಾನಕ್ಕೆ ಕುಸಿಯುತ್ತೆ. ಇದು ಬಿಗ್ಗೆಸ್ಟ್ ಬಿಗ್ಗೆಸ್ಟ್ ಪ್ರೆಡಿಕ್ಷನ್.
ವೀಕ್ಷಕರೇ, ಇಡೀ Tamil Nadu south, west, central, north ಮತ್ತು ಚೆನ್ನೈ ಅಂತ ಐದು ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಸಮೀಕ್ಷೆಯ ಪ್ರಕಾರ ಈ ಸಲ D M K vote share ಮೂವತ್ತೆಂಟು ಪರ್ಸೆಂಟ್ನಷ್ಟಿದ್ರೆ ಬಿಜೆಪಿ ಹದಿನೆಂಟು ಪರ್ಸೆಂಟ್ ದಾಟ್ ಹೋಗುತ್ತೆ. A I A D M K ಹದಿನೇಳು ಪರ್ಸೆಂಟಿಗೆ ಕುಸಿಯುತ್ತೆ. ಇದು ಮೂರು ಪಕ್ಷಗಳ ಬಲಾಬಲ. ಇನ್ನು ಸೀಟ್ ವಿಚಾರಕ್ಕೆ ಬರೋದಾದರೆ ತಮಿಳುನಾಡು ದಕ್ಷಿಣದಲ್ಲಿ ಹತ್ತು ಕ್ಷೇತ್ರ ಇದೆ. ಇದರಲ್ಲಿ ಡಿ ಎಂ ಕೆ ಎಂಟರಿಂದ ಒಂಬತ್ತು, ಬಿಜೆಪಿ ಎರಡು ಸೀಟ್ ಗೆಲ್ಲುತ್ತೆ. ಪಶ್ಚಿಮದಲ್ಲೂ ಬಿಜೆಪಿ ಎರಡು ಸೀಟ್ ಗೆಲ್ಲುತ್ತೆ. ನಾರ್ತ್ ತಮಿಳುನಾಡು ಮತ್ತು ಚೆನ್ನೈನಲ್ಲಿ ತಲಾ ಒಂದು ಸೀಟ್ ಬಿಜೆಪಿ ಗೆಲ್ಲುತ್ತೆ. ಸೊ ಒಟ್ಟು ಬಿಜೆಪಿ ಆರು ಕ್ಷೇತ್ರ ಗೆಲ್ಲಬಹುದು ಅನ್ನೋದು ಪುದಿಯ ತಲೈಮುರೈ ಸಮೀಕ್ಷೆ. ನಿಮ್ಮ ಮುಂದಿನ ಪ್ರಶ್ನೆ, ಬರೀ ಆರು ಸೀಟ್ ಗೆಲ್ಲೋದಾ ಅನ್ನೋದಲ್ವಾ? ಎಸ್, ಇಲ್ಲೇ ಇರೋದು ಸ್ಟ್ರಾಟರ್ಜಿ. ವೀಕ್ಷಕರೇ, ಅಣ್ಣಾ ಡಿ ಎಂ ಕೆ ಈಗ ಮೊದಲಿನ ಥರದ ಸ್ಟ್ರಾಂಗ್ ಪಾರ್ಟಿಯಾಗಿ ಉಳಿದಿಲ್ಲ. ಜಯಲಲಿತಾ ಇರೋವಾಗ ಇರೋ ಶಕ್ತಿ ಈಗ ಅಣ್ಣಾ ಡಿ ಎಂ ಕೆ ಇಲ್ಲ. ಎನ್ ಡಿ ಎಯಿಂದ ಸದ್ಯಕ್ಕೆ A I A D M K ದೂರ ಉಳಿದಿರಬಹುದು. ಆದರೆ ಪನ್ನೀರ್ ಸೆಲ್ವಂಗೆ ಬಿಜೆಪಿ ಬಗ್ಗೆ ಅತೀವವಾದ ಒಲವಿದೆ. ಜೊತೆಗೆ ತಮಿಳುನಾಡಿನ ಮೈಂಡ್ ಸೆಟ್ ಅನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಅಣ್ಣಾ ಡಿ ಎಂ ಕೆ ಗಳಿಸೋ ಸೀಟ್ಗಳು ಬಿಜೆಪಿ ಪರವಾದ ಸೀಟ್ಗಳಾಗಿ ಕನ್ವರ್ಟ್ ಆಗುತ್ತೆ ಅನ್ನೋದು ಸದ್ಯದ ಲೆಕ್ಕಾಚಾರ. ಹೀಗಾಗಿ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಳೋ A I A D M K ಕೊನೆಗೆ ಬಿಜೆಪಿ ಹಾಗೂ ಎನ್ ಡಿ ಎಗೆ ಸಪೋರ್ಟ್ ಮಾಡುತ್ತೆ ಅಥವಾ ಬಿಜೆಪಿ ಜೊತೆ ವಿಲೀನ ಆಗುತ್ತೆ ಅನ್ನೋ ಭವಿಷ್ಯವಾಣಿ ಕೇಳಿ ಬರ್ತಾ ಇದೆ. ಇದರಿಂದಾಗಿ ಬಿಜೆಪಿ ಮೈತ್ರಿಕೂಟ ತಮಿಳುನಾಡಲ್ಲಿ ಹತ್ತರಿಂದ ಹನ್ನೆರಡು ಸೀಟ್ ಗಳಿಸೋ ಸೂಚನೆ ಬಹಳ ದೊಡ್ಡದಾಗಿ ಕಾಣ್ತಾ ಇದೆ. ಸ್ನೇಹಿತರೆ, ತಮಿಳುನಾಡು ಅನ್ನೋದು ಬಿಜೆಪಿ ಪಾಲಿಗೆ ಬರಡು ಭೂಮಿ, ಮರುಭೂಮಿ ಅನ್ನೋ ಮಾತಿತ್ತು. ಆದರೆ ಅದೀಗ ಈ ಲೆವೆಲ್ಲಿಗೆ ಬಂದು ನಿಂತಿದೆ. ಪುದಿಯ ತಲೈಮುರೈ ಹೇಳಿರೋ ಭವಿಷ್ಯವಾಣಿ ನಿಜವೇ ಆದಲ್ಲಿ ಈ ಸಲ ಬಿಜೆಪಿ ಸಿಕ್ಸ್ ಪ್ಲಸ್ ಸಿಕ್ಸ್ ತಗೊಳುತ್ತೆ. ಇದರಿಂದಾಗಿ ಬಿಜೆಪಿಯ ಚಾರ್ ಸೌ ಪಾರ್ ಅಭಿಯಾನಕ್ಕೆ ಅತಿ ದೊಡ್ಡ ಮುಖ್ಯವಾದ ಕಾಂಟ್ರಿಬ್ಯೂಷನ್ ತಮಿಳುನಾಡಿನಿಂದ ಬಂದ ಹಾಗಾಗತ್ತೆ. modiji ಮೊನ್ನೆ ಅಣ್ಣಾಮಲೈ ಬೆನ್ತಟ್ಟಿದ್ದು ಇದೇ ಕಾರಣಕ್ಕೆ, ಎಲ್ಲೋ ಇದ್ದ ಬಿಜೆಪಿನ ಚಿಕ್ಕ ಅವಧಿಲಿ ಇಲ್ಲಿವರೆಗೆ ತಂದು ನಿಲ್ಲಿಸಿರೋದಕ್ಕೆ. ವೀಕ್ಷಕರೇ, ಎಲ್ಲ ಬೆಳವಣಿಗೆಗಳ ಮಧ್ಯ ಒಂದು ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಏನದು? ಅಣ್ಣಾಮಲೈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರಾ ಅಂತ. ಬಲವಾದ ಸೋರ್ಸ್ಗಳ ಪ್ರಕಾರ ಹೇಳೋದಾದ್ರೆ ಅಣ್ಣಾಮಲೈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ. ಅವರು ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಕಳಿಸ್ತಾರೆ. ತಮಿಳುನಾಡಿನಲ್ಲೇ ಇದ್ದು ಬಿಜೆಪಿನ ವಿಧಾನಸಭಾ ಚುನಾವಣೆಗೆ ಸಜ್ಜುಗೊಳಿಸ್ತಾರೆ. ಅಣ್ಣಾಮಲೈ ತಮಿಳುನಾಡಿನ ಮುಂದಿನ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮುತ್ತಾರೆ. ಅವರ ನೆಕ್ಸ್ಟ್ ಟಾರ್ಗೆಟ್ ರಾಜ್ಯ ರಾಜಕಾರಣದ ದಿಕ್ಕು ದೆಸೆ ಬದಲಾಯಿಸೋದು, ಬಿಜೆಪಿನ ತಮಿಳುನಾಡಿನ ವಿಧಾನಸಭೆಯ ಆಡಳಿತ ಪಕ್ಷವನ್ನಾಗಿ ಸ್ಥಾಪಿಸೋದು. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.